ವಿಶ್ವಗುರು ಬಸವಣ್ಣನವರು ಬರೆದಂಥ ವಚನ ಇದು. ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಬಾರರು ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ. ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಬಾರರು ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ. ಪನ್ನಗ ಭೂಷಣನಲ್ಲದ ಗಂಡರು, ಪನ್ನಗ ಭೂಷಣನಲ್ಲದ ಗಂಡರು, ಇನ್ನೆನಗಾಗದ ಮೊರೆ ನೋಡುವ, ಮೊರೆ ನೋಡುವ, ಮೊರೆ ನೋಡುವ, ಮೊರೆ ನೋಡುವ. ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಬಾರರು ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ. ಕನ್ಯೆಯಂದಿನ ಕೂಟ, ಕನ್ಯೆಯಂದಿನ ಕೂಟ ಚಿಕಂದಿನ ಬಾಳ್ವೆ, ಕನ್ಯೆಯಂದಿನ ಕೂಟ ಚಿಕಂದಿನ ಬಾಳ್ವೆ, ನಿಮ್ಮಣೆಯ ಕೂಡಲ ಸಂಗಮ ದೇವ, ನಿಮ್ಮಣೆಯ ಕೂಡಲ ಸಂಗಮ ದೇವ. ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಬಾರರು ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ. ಪನ್ನಗ ಭೂಷಣನಲ್ಲದ ಗಂಡರು, ಪನ್ನಗ ಭೂಷಣನಲ್ಲದ ಗಂಡರು, ಎನೆನಗಾಗದ ಮೊರೆ ನೋಡುವ, ಮೊರೆ ನೋಡುವ, ಮೊರೆ ನೋಡುವ, ಮೊರೆ ನೋಡುವ. ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಬಾರರು ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ. ಪನ್ನಗ ಭೂಷಣನಲ್ಲದ ಗಂಡರು, ಇನ್ನೆನಗಾಗದ ಮೊರೆ ನೋಡುವ, ಮೊರೆ ನೋಡುವ. ಕನ್ಯೆಯಂದಿನ ಕೂಟ, ಕನ್ಯೆಯಂದಿನ ಕೂಟ ಚಿಕ್ಕಂದಿನ ಬಾಳ್ವೆ, ಕನ್ಯೆಯಂದಿನ ಕೂಟ ಚಿಕ್ಕಂದಿನ ಬಾಳ್ವೆ, ನಿಮ್ಮಣೆಯ ಕೂಡಲ ಸಂಗಮ ದೇವ, ನಿಮ್ಮಣೆಯ ಕೂಡಲ ಸಂಗಮ ದೇವ. ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಮನೋಹರವಲ್ಲದ ಗಂಡರು, ಮನಕ್ಕೆ ಬಾರರು ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ, ಕೇಳುವ ಕೆಳದೆ.